ಆತ ಜನನಾಯಕ ಆಗ್ತೀನಿ ಅಂತ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಿದ್ದ. ಸೋತು ಸುಣ್ಣ ಆದ್ಮೇಲೆ ಕಂಡೋರ ಕಾಸು ಹೊಡೆಯೋ ಕೆಲಸಕ್ಕೆ ಇಳ್ದಿದ್ದ. ಸ್ವಾಮೀಜಿಯೊಬ್ಬರಿಗೆ ವಿಡಿಯೋ ಬ್ಲಾಕ್ ಮೇಲ್ ಮಾಡಿ ಕೋಟಿ ಲೂಟಿ ಮಾಡಿದವನಿಗೆ ಖಾಕಿ ಕೆಡ್ಡಾ ತೋಡಿದೆ.
ಅವ್ರು ಎಷ್ಟಕ್ಕೆ ಕೇಸ್ ಮುಗಿಸ್ತೀವಿ ಅಂದ್ರೆ ಅಷ್ಟಕ್ಕೆ ನೀ ದುಡ್ಡು ಕೊಡ್ಬೇಕು ಅಂತೇಳಿ 5 10 ಅನ್ಕೊಂತ ಹೋಗಿ 1 ಕೋಟಿ ಮುಗಿಸಿದ್ರಿ ಸರ.
ವಿಡಿಯೋ ಹೆಸರಲ್ಲಿ ಸ್ವಾಮೀಜಿಗೆ ತೋಡಿದ್ದ ಖೆಡ್ಡ, 1 ಕೋಟಿ ದೋಚಿದ್ದ ಖತರ್ನಾಕ್ ಅಂದರ್. ಈತನನ್ನ ನೋಡಿದ್ರೆ ಎಲ್ಲೋ ನೋಡ್ದಂಗಿದ್ಯಲ್ಲ ಅನ್ನಿಸ್ತಿರ್ಬೇಕಲ್ವಾ? ಖಂಡಿತ ಅನ್ನಿಸಲೇಬೇಕು. ಯಾಕಂದ್ರೆ ಈತ ಬೇರಾರೂ ಅಲ್ಲ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಜೆಡಿಎಸ್ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದ ನವರಂಗಿ ನಾರಾಯಣ. ಜನರ ಸೇವೆ ಮಾಡ್ತೀನಿ ಅಂತ ರಾಜಕೀಯಕ್ಕೆ ಬಂದಿದ್ದವ ಈಗ ಮಾಡಬಾರದ ಕೆಲಸದಲ್ಲಿ ತಗ್ಲಾಕೊಂಡಿದ್ದಾನೆ. ಬಾಗಲಕೋಟೆಯ ಪರಮರಾಮಾರೂಢ ಸ್ವಾಮೀಜಿಗೆ ವಿಡಿಯೋ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದವ 1 ಕೋಟಿ ಕಿತ್ಕೊಂಡು ಎಸ್ಕೇಪ್ ಆಗಿದ್ದ. ಈತನ ಹಿಂದೆ ಬಿದ್ದ ಪೊಲೀಸರು ಇದೀಗ ಕಂಬಿ ಹಿಂದೆ ತಳ್ಳಿದ್ದಾರೆ. ಇದೇ ಪ್ರಕಾಶ್ ಮುಧೋಳ್ ಸ್ವಾಮೀಜಿಗೆ ನಿತ್ಯ ಕರೆ ಮಾಡ್ತಿದ್ದವ ಇನ್ನಿಲ್ಲದೆ ಕಾಟ ಕೊಡ್ತಿದ್ದ. ಮುರುಘಾಶ್ರೀ ರೀತಿ ನಿನ್ನದು ವಿಡಿಯೋಗಳಿವೆ, ನೀನೇನಾದ್ರೂ ದುಡ್ಡು ಕೊಡದಿದ್ರೆ ಮರ್ಯಾದೆ ಹರಾಜು ಹಾಕ್ತೀನಿ ಅಂತ ಬೆದರಿಕೆ ಹಾಕಿದ್ನಂತೆ. ಹೀಗಾಗಿ ಸ್ವಾಮೀಜಿ ಕೂಡ 1 ಕೋಟಿ ಹಣ ಕೊಟ್ಟಿದ್ರು. ಇಷ್ಟಾದ್ರೂ ಈತನ ಆಸೆ ನಿಂತಿರ್ಲಿಲ್ಲ. ಮತ್ತೆ ಹಣಕ್ಕೆ ಬೇಡಿಕೆ ಇಡ್ತಿದ್ದಂತೆ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ರು.
ಕಂಪ್ಲೇಂಟ್ ಕೊಟ್ಟಿದ್ದ ಕೂಡಲೇ ನಮ್ಮ ಅಮರ್ನಾಥ್ ರೆಡ್ಡಿ ಅವರು, SP ಅವರು ಕೂಡಲೇ ಒಂದು ಕ್ರಮ ತಗೊಂಡ್ಬಿಟ್ಟು 3 ಸ್ಪೆಷಲೈಸ್ಡ್ ಟೀಮ್, ಸ್ಪೆಸಿಫಿಕ್ ಕೆಲಸಕ್ಕೆ ಮೂರು ಟೀಮ್ ರೆಡಿ ಮಾಡಿಬಿಟ್ಟು ಇಮಿಡಿಯೇಟ್ ಕ್ರಮ ತಗೊಂಡಿದ್ದಾರೆ. ಆ ಒಂದು 3 ಟೀಮಿಂದ ನಮಗೆ 87,19,500 ರಿಕವರಿ ಈಗ ಆಲ್ರೆಡಿ ಆಗಿದೆ.
ಆರೋಪಿ ಪ್ರಕಾಶ್ ಮುಧೋಳ್ ಪಕ್ಕಾ 420. ಪೊಲೀಸ್ ವಾಹನದ ರೀತಿ ತನ್ನ ಕಾರನ್ನೇ ರೆಡಿ ಮಾಡಿಕೊಂಡಿದ್ದ. ಈ ಕಾರಿನ ಜೊತೆಗೆ 87 ಲಕ್ಷ ಹಣವನ್ನ ಸೀಸ್ ಮಾಡಿದ್ದಾರೆ. ಆದ್ರೆ ಸ್ವಾಮೀಜಿ ಏನೂ ತಪ್ಪು ಮಾಡಿಲ್ಲ ಅಂದ ಮೇಲೆ ಅದ್ ಹೇಗೆ 1 ಕೋಟಿ ರೂಪಾಯಿ ಕೊಟ್ರು ಅನ್ನೋದೇ ಅನುಮಾನ. ನಿಜಕ್ಕೂ ಸ್ವಾಮೀಜಿಯ ವಿಡಿಯೋ ಇಲ್ಲ ಅಂದ ಮೇಲೆ 1 ಕೋಟಿ ಕೊಡೋದೇನಿತ್ತು ಅಂತ ಜನ ಪ್ರಶ್ನೆ ಮಾಡ್ತಿದ್ದಾರೆ. ಮಂಜುನಾಥ್ ತಳವಾರ್, News18, Bagalkot.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.